ಈ ಒಂದು ಮಘಾ ನಕ್ಷತ್ರದವರು, ಸಿಂಹರಾಶಿಯ ಮಘಾ ನಕ್ಷತ್ರದವರು ಸಂಘ ಸಂಸ್ಥೆಗಳಲ್ಲಿ ಇರೋದ್ರ ಜೊತೆಗೆ ಸರ್ಕಾರಿ ನೌಕರಿಗಳಲ್ಲಿ ಇರ್ತಕ್ಕಂಥದ್ದು ಮತ್ತು ಬಹಳಷ್ಟು ಜನ ವೈದ್ಯಕೀಯ ವೃತ್ತಿಯಲ್ಲಿರುವಂಥವ್ರು, ಇನ್ನು ಬಡವರಿಗೆ ಸಾಲವನ್ನ ಕೊಡ್ತಕ್ಕಂಥದ್ದು. ಇವರ ಮನಸ್ಸು ಯಾವತ್ತಿಗೂ ಬಡವರ ಬಗ್ಗೆ ಬಹಳಷ್ಟು ಒಳ್ಳೆಯ ಭಾವನೆ ಇರುತ್ತೆ. ಯಾಕಂತಂದ್ರೆ ಅವ್ರಿಗೆ ನಾನು ಅನುಕೂಲ ಮಾಡಬೇಕು, ನನ್ನ ಹತ್ರ ದುಡ್ಡು ಬಂದಾಗ ಸ್ವಲ್ಪ ಬಡವರಿಗೆ ಕೊಡಬೇಕು, ದಾನ ಧರ್ಮಗಳನ್ನ ಮಾಡಬೇಕು ಅನ್ನುವಂಥ ಇಚ್ಛೆ ಉಳ್ಳವರಾಗಿರ್ತಾರೆ. ಇನ್ನು ಈ ಹಣ್ಣು ಅಥವಾ ವಸ್ತ್ರದ ವ್ಯಾಪಾರಗಳನ್ನು ಮಾಡುವಂಥದ್ದು, ಹಣ್ಣು ವ್ಯಾಪಾರ ಮಾಡ್ಬೋದು, ಹಣ್ಣನ್ನು ಬೆಳಿಬೋದು, ಇನ್ನು ವಸ್ತ್ರಗಳು, ಈ ಆಭರಣಗಳು ಈ ರೀತಿಯಾಗಿ ತಯಾರಿಕೆ ಮಾಡ್ಬೋದು ಅಥವಾ ವ್ಯಾಪಾರ ಮಾಡ್ಬೋದು. ಇನ್ನು ಬೆಲೆ ಬಾಳುವ ಲೋಹದ ಮಾರಾಟಗಾರರು, ಈ ಅದಿರು ಇರ್ಬೋದು, ಕೆಬ್ಬಣ ಇರ್ಬೋದು, ಕೆಲವೊಂದು ಬೇರೆ ಬೇರೆ ಲೋಹಗಳ ವ್ಯಾಪಾರ ಮಾಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಇನ್ನು ಕೆಲವೊಂದು ಜನ ಕ್ರೀಡಾಪಟುಗಳಾಗಿರ್ತಾರೆ. ಕ್ರೀಡೆಯಲ್ಲಿ ಬಹಳ ಒಳ್ಳೆಯ ಒಂದು ಇವರಲ್ಲಿ ಒಂದು ಉತ್ಸಾಹ ಇದೆ ಮತ್ತು ಇವರಲ್ಲಿ ಒಂದು ಮನಸ್ಥಿತಿನೂ ಕೂಡ ಚೆನ್ನಾಗಿರೋದ್ರಿಂದ ಕ್ರೀಡೆಯಲ್ಲೂ ಕೂಡ ಒಳ್ಳೆಯ ಒಂದು ಸಾಧನೆ ಮಾಡ್ತಕ್ಕಂತಹ ಸಾಧ್ಯತೆ ಇದೆ. ಮತ್ತು ಇವರು ಹಂತ ಹಂತವಾಗಿ ವೃತ್ತಿಯಲ್ಲಿ ಬೆಳೆಯುವಂತಹ ಮತ್ತು ಇವರು ಮುಖ್ಯ ಉದ್ದೇಶ ಇರುತ್ತೆ. ಯಾಕಂತಂದ್ರೆ ಇವ್ರಿಗೆ ಒಂದು ಪ್ರಾರಂಭದಲ್ಲಿ ಸಣ್ಣ ಒಂದು ಕೆಲಸ ಸ್ಟಾರ್ಟ್ ಮಾಡಿ ಅದು ಗಗನದೆತ್ತರಕ್ಕೆ ಎಳೆದುಕೊಂಡು ಹೋಗುವಂತಹ ಶಕ್ತಿ ಸಾಮರ್ಥ್ಯ ಇವರಲ್ಲಿ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಅಂದ್ರೆ ಇವರು ಕೆಲವೊಂದು ಜನ ಈ ಯಾವುದು ಕೃಷಿ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಸಾಧನೆ ಮಾಡ್ತಾರೆ. ಆದರ್ಶ ಕೃಷಿಕರಾಗಿ ಕೂಡ ಹೊರಹೊಮ್ಮುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ವೀಕ್ಷಕರೇ, ಈ ಒಂದು ಮಘ ನಕ್ಷತ್ರದವರು, ಈ ಸಿಂಹರಾಶಿಯಲ್ಲಿ ಬರುವಂತಹ ಮಘ ನಕ್ಷತ್ರದವರು ಬಹಳಷ್ಟು ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಬಹಳ ಕ್ರಿಯಾಶೀಲರು ಅಂತಾನೆ ಹೇಳ್ಬೋದು, ಆಯ್ತಾ? ಇವರು ಉದ್ಯೋಗ ಈ ರೀತಿ ಇದ್ರೆ ಆರೋಗ್ಯ ವಿಚಾರದಲ್ಲಿ ಯಾವ ರೀತಿ ಇದೆ ಅನ್ನುವಂಥ ಮಾಹಿತಿಯನ್ನು ನೋಡೋದಾದ್ರೆ, ಇವರಿಗೆ ಆರೋಗ್ಯದಲ್ಲಿ ಅತಿಯಾಗಿ ಎದೆ ಬಡಿತದಿಂದ ಸ್ವಲ್ಪ ತೊಂದರೆಗಳಿಗೆ ಗುರಿ ಆಗ್ತಕ್ಕಂತಹ ಸಾಧ್ಯತೆ ಇದೆ. ಎದೆ ಬಡಿತದ ಸಮಸ್ಯೆಗಳು ಇರುತ್ತೆ. ಮತ್ತೆ ಇವರು ತಮ್ಮ ಆರೋಗ್ಯದಿಂದ